ನಾನಲ್ಲಿ ಹೋಗಿ
ಓಹೋ, ಈಗ ಒಳಗೆ ಬಿದ್ರೆ ಸಿಗೋದೇ ಇಲ್ಲ.
ನಮ್ಮ ಊರಿಗೆ ಎಷ್ಟು ಗಂಟೆಗೆ ಹೋಗೋದು? ಎಷ್ಟು ಗಂಟೆಗೆ ಹೋಗೋದು?
ಲೇ ಉಂಜ ಮೊಟ್ಟೆ ಇಕ್ಕಲ್ಲ ಕಣೋ ಅಂತಂದ್ರೆ
ಈಗ ಇಲ್ಲಿ
ಸಮೋಸ ಹಾಕೋ ತಿಂತದೆ ಗಣಪತಿ.
ಗಡುಗು.
ಚಿಕನೇ ನೋಡಿ, ಚಿಕನ್ ಆಯ್ತು. ಬಾ ಎದ್ದು ಬಾ, ತಾಂಬೋಗೋ ಇಟ್ಟಿಂಕಲ್ಲು.
ಸೊಳ್ಳೆ ಪತ್ತಿ ಹಚ್ಬಿಡ್ತೀನಿ ಫಸ್ಟ್.
ಗಿಡ್ಕೋ, ಫೋಟೋ ಹೊಡಿತೀನಿ.
Hi all, welcome back to Ramya Kumar creation. ತುಂಬ ದಿನ ಆಗಿತ್ತು ವ್ಲಾಗ್ನ ಅಪ್ಲೋಡ್ ಮಾಡಿ. ಕೃಷ್ಣ ಜನ್ಮಾಷ್ಟಮಿ ವ್ಲಾಗೇ ಕೊನೆ ವ್ಲಾಗ್ ನಾನು ಅಪ್ಲೋಡ್ ಮಾಡಿದ್ದು. ಮತ್ತು ಟೈಮ್ ಸಿಗಲಿಲ್ಲ, ಏಕೆಂದರೆ ಊರುಗಳಿಗೆ ಓಡಾಡೋದೇ ಆಗೋಯಿತು. ಸೊ ಅಲ್ಲಿಂದ ವಿಡಿಯೋ ಎಲ್ಲ ಮಾಡಿಕೊಂಡೆ, ಎಡಿಟ್ ಮಾಡಿ ಹಾಕಲಿಕ್ಕೆ ಟೈಮ್ ಪುರ್ಸೊತ್ತೆ ಆಗಲಿಲ್ಲ. ಹಿಂದಿಂದೆಲೆ ಈಗ ಮತ್ತೆ ಹೋಗಿ ಬಂದ್ವಾ, ಮತ್ತೆ ಇನ್ನೊಂದು 4-5 ದಿನ ಬಿಟ್ಟು ಮತ್ತೆ ಹೋಗೋ ಥರ ಆಯಿತು ಊರಿಗೆಲ್ಲ. ಸೊ ಹಂಗಾಗಿ ಬ್ಯುಸಿ ಆಗೋದ್ವಿ. ಅಲ್ಲಿ ಊರಿಗೆ ಹೋದರೆ ನೆಟ್ವರ್ಕ್ ಎಲ್ಲ ಸ್ವಲ್ಪ ಸಮಸ್ಯೆ, ಹಾಗಾಗಿ ಏನು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಫ್ರೆಂಡ್ಸು ಎಲ್ಲ, ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಯಾಕೆ ವಿಡಿಯೋ ಎಲ್ಲ ಹಾಕ್ತಾನೆ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ಫೋನ್ ಹಾಕ್ದಾಗೆಲ್ಲ ಅವರು ಫೋನ್ ಮಾಡಿ ಕೇಳ್ತಾಯಿದ್ರು. ಸೊ ಹಿಂಗೆ ಹಿಂಗೆ ಆಗಿದೆ, ಹಂಗಾಗಿ ಹಿಂಗೆ ಬ್ಯುಸಿ ಇದ್ದೀವಿ, ಹಾಕೋಕ್ಕೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಟೈಮ್ ಆಗಿಲ್ಲ, ಎಡಿಟ್ ಮಾಡಿ ಹಾಕ್ಬೇಕಲ್ವ, ಸೊ ಅದಕ್ಕೆಲ್ಲ ಸಮಯ ಆಗ್ತೈತೆ ಅಂದ್ಬಿಟ್ಟು ಹೇಳಿದ್ವಿ. ತುಂಬ thanks ಕೇಳಿದ್ದಕ್ಕೆ, ಅಂದರೆ ನಮ್ಮ ವ್ಲಾಗ್ನು ನೋಡ್ತೀರಾ ಅಂತ ಆಯ್ತಲ್ವ, ನೋಡೋದಕ್ಕೆ ಅಲ್ವಾ ಕೇಳೋದು, ಯಾಕೆ ಲೇಟ್ ಆಗಿದೆ ಆಗ್ತಾನೆ ಇಲ್ಲ ಅಂತ ಕೇಳಿದ್ರು. ಸೊ ಖುಷಿ ಆಗುತ್ತೆ ಕೇಳಿದಾಗ, ಲಾಗ್ಸ್ನ ನಮ್ಮ ಲಾಗ್ಸ್ನ ತಪ್ಪದೆ ನೋಡ್ತಾರಲ್ಲ ಅಂತ ಖುಷಿ ಆಗುತ್ತೆ. ಇನ್ನು ಇವತ್ತು ನಾನು ಅಂದರೆ ಕೃಷ್ಣ ಜನ್ಮಾಷ್ಟಮಿ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಮುಗಿಸ್ಕೊಂಬಂದ್ಮೇಲೆ ದೀಪಕಲೆ ಕಂಬ ಚೇಂಜ್ ಮಾಡಬೇಕು ಅಂತ ಹೇಳಿದ್ನಲ್ವ, ಅಂದರೆ ಕಂಬ ಚೇಂಜ್ ಮಾಡ್ದೆ, ಅಲ್ಲಿ ಮೇಲ್ಗಡೆ ನವಿಲು ಇದೆಯಲ್ಲ, ಆ ನವಿಲು ಮಾತ್ರ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿರೋ ಇದ್ದಿದ್ದು. ಯಾಕೆಂದರೆ ಒಂದು ಚಿಕ್ಕ ನವಿಲು ಒಂದು ದೊಡ್ಡ ನವಿಲು ಕೊಟ್ಬಿಟ್ಟಿದ್ರು. ಅವ್ರಿಗೆ ಗೊತ್ತಿರಲಿಲ್ವಂತೆ, ಅಯ್ಯೋ ಕೆಲಸ ಮಾಡೋ ಹುಡುಗರು ವಾಶ್ ಮಾಡಿ ಇಡುವಾಗ ಎತ್ತಿ ಒಳಗಡೆ ಎಲ್ಲ ಎತ್ತಿ ಅಥವಾ ಅದೆಲ್ಲ ಜೋಡಿಸೋವಾಗ ಚೇಂಜ್ ಆಗಿರುತ್ತೆ ಮೇಡಮ್, ಸಾರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿದ್ರು. ಸರಿ ಪರವಾಗಿಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಅದೊಂದು ನವಿಲನ್ನ ಚೇಂಜ್ ಮಾಡಿಕೊಟ್ರು. ಅವರೇ ಹೇಳಿದ್ರು, ನಿಮ್ಗೆ ಯಾವ ನವಿಲು ಬೇಕೋ ಸೆಲೆಕ್ಟ್ ಮಾಡ್ಕೊಂಬಿಡಿ ಅಂತ ಹೇಳಿದ್ರು. ನಾನು ದೊಡ್ಡ ನವಿಲೇ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ದೊಡ್ಡದು ಆ ದೀಪಕಲೆ ಕಂಬಗೆ ಮ್ಯಾಚ್ ಆಗ್ತಾ ಇರಲಿಲ್ಲ, ಚಿಕ್ಕದು ಮ್ಯಾಚ್ ಆಗ್ತಾಯಿತ್ತು. ಸೊ ಹಂಗಾಗಿ ಚಿಕ್ಕದೇ ತೊಗೊಂಡ್ವಿ. ಇನ್ನು ಇಬ್ಬರೂ ಕೂಡ ಮೈಸೂರಿಗೆ ಬಂದಿದ್ವಿ. ಮಗುನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ನಾವಿಲ್ಲಿ ಮೈಸೂರಿಗೆ ಬಂದಿದ್ದು. ಇದೊಂದು ಕೆಲಸ ಮುಗಿಸ್ಕೊಂಬಿಡೋಣ, ತುಂಬ ಲೇಟ್ ಆದರೆ ಆಮೇಲೆ ಅವರು ಅಂಗಡಿಯವರು ಆಮೇಲೆ ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ನಮಗೂ ಭಯ ಆಯಿತು, ಆಮೇಲೆ ಕೊಡಲಿಲ್ಲ ಅಂದರೆ ಅದೊಂದು ಚಿಕ್ಕದು ದೊಡ್ಡದು ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು. ಇನ್ನು ವಿಗ್ರಹಗಳೆಲ್ಲ ನೋಡ್ತಾಯಿದ್ರು ನಮ್ಮ ಮನೆಯವರು. ಕೃಷ್ಣ ಜನ್ಮಾಷ್ಟಮಿಗೆ ನೋಡೋಣ, ಕೃಷ್ಣನ ವಿಗ್ರಹ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಕೇಳ್ತಾಯಿದ್ರು. ಅದೆಲ್ಲ 30,000 40,000 ಅಂತೆಲ್ಲ ಹೇಳ್ತಾಯಿದ್ರು. ನೋಡೋಣ ಟೈಮ್ ಆದಾಗ ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಿದ್ವಿ. ಇನ್ನು ತ್ರಿಶೂಲ ಆಯಿತು, ನಾನು ಒಂದೆರಡು ಫೋಟೋ ತೆಗೆಸ್ಕೊಂಡೆ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು.
ಇನ್ನು ಲೇಪುಗೆ ಏನಾದರೂ ಫ್ಯಾನ್ಸಿ ಡ್ರೆಸ್ಸಲ್ಲಿ, ಅಂದರೆ ಪೌರಾಣಿಕ ಫ್ಯಾನ್ಸಿ ಡ್ರೆಸ್ ಅದೆಲ್ಲ ಬರುತ್ತಲ್ಲ, ಆ ಥರ ಡ್ರೆಸ್ಸಲ್ಲಿ ಏನಾದರೂ ಹಾಕೋಣ ಲೇಪನ್ಗೆ ಅಂತ ಹೇಳ್ಬಿಟ್ಟು, ಲೇಪನ್ಗೆ ಮತ್ತು ಮನೇಲಿದ್ದರೆ ಬೇಕಾಗುತ್ತೆ ಮಕ್ಕಳಿಗೆಲ್ಲ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಹಸ್ಬೆಂಡ್ಗೆ, ನಮ್ಮ ಅಪ್ಪಿಗೆ ಇದೊಂದು ಕನಸು, ಈ ಥರ ಎಲ್ಲ ಡ್ರಾಮಾದು ಏನೇನು ಥಿಂಗ್ಸ್ ಬರುತ್ತೆ ಡ್ರೆಸ್ಗಳು, ಅದಕ್ಕೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲನೂ ಮನೇಲಿ ಇಟ್ಕೊಂಡು ಅದಕ್ಕೆ ಬಾಡಿಗೆಗೆಲ್ಲ ಇಲ್ಲಿಂದ ಅಂದರೆ ಅದೊಂದು ಬಿಸ್ನೆಸ್ ಮಾಡೋಣ ಅಂತ ನಮ್ಮ ಅಪ್ಪಿಗಿಷ್ಟ. ಸೊ ಆಯಿತು ಏನು ಮಾಡಪ್ಪ ಅಂತ ಅಂದ್ಬಿಟ್ಟು ಅಂತಿದ್ದೆ. ಬಟ್ ನಾವಿರೋ ಜಾಗ ಊರು ಅದರಲ್ಲಿ ಅಷ್ಟು ಬೆಳೆಯೋಕ್ಕಾಗಲ್ಲ, ಸ್ವಲ್ಪ ಕಷ್ಟನೇ, ಸ್ವಲ್ಪ ಅಷ್ಟಕ್ಕಷ್ಟೇ ಆ ಊರ ಕಡೆ ಎಲ್ಲ ಈ ಥರ ಪಬ್ಲಿಸಿಟಿ ಆದ್ರೂ ಕಷ್ಟನೇ ಸ್ವಲ್ಪ. ಸೊ ಇರೋದ್ರಲ್ಲಿ ನೋಡೋಣ ಮಾಡೋಣ ಅಂದ್ಬಿಟ್ಟು ಅದೆಲ್ಲ ನೋಡ್ತಿದ್ದೆ. ನನ್ನ ಹಸ್ಬೆಂಡ್ಗೆ ಇದೆಲ್ಲ ತುಂಬಾ ಇಂಟ್ರೆಸ್ಟ್ ಈ ಥರದ್ದೆಲ್ಲ ಮಾಡೋಕ್ಕೆ. ನಾನು ಅಷ್ಟೇ ಏನಾದರೂ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀನಿ ಅಂದರೆ ಸಪೋರ್ಟ್ ಮಾಡ್ತಾರೆ, ಆಯಿತು ಮಾಡು ಅಂತ. ಬಟ್ ಮಾಡ್ತೀವಿ ಅಂದ್ರೂ ಜನ ಸಪೋರ್ಟ್ ಮಾಡಬೇಕಲ್ವ, ಅವರು ಎಲ್ಲ ಬಂದು ತೊಗೊಳ್ಳೋ ಥರ ಇರಬೇಕಲ್ವ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ಮ ಪಾಪುಗೆ ಆಗೋವಷ್ಟು ತೊಗೊಂಡ್ವಿ. ಮಿಕ್ಕಿದ್ದೆಲ್ಲ ವಿಡಿಯೋ ಮಾಡಿಕೊಂಡೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಲೇಪಿಗೆ ಮೈಮೇಲೆ ಬಟ್ಟೆನೇ ನಿಲ್ಲಲ್ಲ ಒಂದೊಂದು ಸರಿ. ನನ್ನ ವೇಲು, ಅದು ಪುಟಾಣಿ ವೇಲ್ ನೋಡಿಬಿಟ್ರೆ ಸಾಕು ಸುತ್ಕೊಂಡು ಕೂತ್ಕೊಂಡ್ಬಿಡ್ತಾನೆ, ಹಾಗೆ ಕೂತ್ಕೊಂಡು TV ನೋಡ್ತಾಯಿದ್ದ. ಇದು ಮಾರನೇ ದಿನ ಲೇಪನ್ ಫ್ರೆಂಡ್ ದಮನ್ ಇದ್ದಾನಲ್ಲ, GS academy ಸ್ಕೂಲ್ನಲ್ಲಿ ಶನಿವಾರನೇನೋ ಇಟ್ಕೊಂಡಿದ್ರು, ಅದು ನೆಕ್ಸ್ಟ್ ವಾರನೇನೋ ಕೃಷ್ಣ ಜನ್ಮಾಷ್ಟಮಿಗೆ ಮಕ್ಳುಗಳು ಕೃಷ್ಣ ಡ್ರೆಸ್ ಹಾಕ್ಕೊಂಬರ್ಬೇಕು, ರಾಧೆ ಡ್ರೆಸ್ ಹಾಕ್ಕೊಂಬರ್ಬೇಕು ಅಂತ ಅವ್ರು ಹೇಳಿದರು. ನನ್ನ ಮಗನಿಗೆ ಕೃಷ್ಣ ಡ್ರೆಸ್ ಮೇಕಪ್ ಮಾಡಿಕೊಡ್ತೀರಾ ಅಂತ. ನಾವು ಹೆಂಗಿದ್ರು ಎಲ್ಲ ಐಟಮ್ ತಂದಿದ್ವಲ್ವ, ಆಯಿತು ಬನ್ನಿ ಫಸ್ಟ್ನೇ ಬೋಣಿ ನಿಮ್ಮ ಮಗನಿಗೆ ಮಾಡಿಬಿಡೋಣ ಬನ್ನಿ ಆಯಿತು ಅಂದ್ಬಿಟ್ಟು ಕರೆಸಿ ಅವ್ರಿಗೂ ಕೂಡ ನಾನೇ ಕೂಡ ರೆಡಿ ಮಾಡಿ ಕಳಿಸ್ಕೊಟ್ಟೆ. ಆ ಥರ ಕಾಣ್ತಿದ್ದ ದಮನ್, ಚೆನ್ನಾಗಿ ಕಾಣ್ತಾ ಇದ್ದ.
ಇನ್ನು ಅಡುಗೆ ಮನೆಗೆ ಸ್ಟ್ರಿಪ್ ಲೈಟ್ನ ಬುಕ್ ಮಾಡಿದ್ವಿ, ಅದು ಕೂಡ ಬಂತು. ನಮ್ಮ ಮನೆಯವರು ಅಂಟಿಸ್ಕೊಡ್ತಾಯಿದ್ರು. ನನಗೆ ಶೀತದ ಗಂಟಾಗಿತ್ತು, ಯಾವ ಕಾಲದಲ್ಲೂ ಆಗಿರಲಿಲ್ಲ. ಚಿಕ್ಕ ಮಕ್ಕಳಲ್ಲಂತೂ ನಾನು ಅದು ಯಾವತ್ತೂ ನನಗೆ ಆಗಿರಲಿಲ್ಲ, ಇದೇ ಫಸ್ಟ್ ಆಗಿದ್ದು, ನನಗೆ ಗೊತ್ತೇ ಆಗಿಲ್ಲ. ಸ್ವಲ್ಪ ಕೆನ್ನೆ ಊದ್ಕೊಂಡಂಗಾಗಿತ್ತು, ಕೆಮ್ಮು ಜಾಸ್ತಿ ಇತ್ತು, ಶೀತ ಏನಿಲ್ಲ, ನೆಗಡಿ ಆ ಥರ ಇಲ್ಲ, ಕೆಮ್ಮು ಆ ಥರ ಇತ್ತು. ಕೆಮ್ಮು ಯಾವ ಥರ ಇತ್ತು ಅಂದರೆ ಇಡೀ ಬಾಡಿನೇ ಪೇಯ್ನ್ ಆಗಬೇಕು ಆ ಥರ ಕೆಮ್ಮಿತ್ತು. ಬಟ್ ಪೇಯ್ನ್ ಏನು ಇರಲಿಲ್ಲ ನನಗೆ, ನಾರ್ಮಲಾಗಿದ್ದೆ.
ಆದರೂ ಹಂಗಾದಾಗ ತಣ್ಣೀರೆಲ್ಲ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಸೊ ನಮ್ಮ ಮನೆಯವರೆಲ್ಲ ಮಾಡಿಕೊಡ್ತಾಯಿದ್ರು. ಇವತ್ತು ದಮನವರಮ್ಮ ಮಕ್ಕೆ ಹಬ್ಬ ಇತ್ತು ನಾಳೆ. ಸೊ ಹಂಗಾಗಿ ಮಾರನೇ ದಿನ ಮಕ್ಕೆ ಹಬ್ಬ ಇದ್ದಿದ್ದರಿಂದ ಅವರೇನೋ ಎಲ್ಲ ಹಬ್ಬಕ್ಕೆ ರೆಡಿ ಮಾಡ್ಕೊಬೇಕು, ಊರಿಗೆ ಹೋಗಿ ಬರ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ, ಲೇಪನ್ನ ಸಾರಿ ದಮ್ಮನ್ನ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಅವನ್ನ ಕರ್ಕೊಂಡು ಲೇಪನ್ನ ಕರ್ಕೊಂಡು ಸ್ಕೂಲಿಂದ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೆ.
ಇಬ್ಬರು ಮನೆಗೆ ಬಂದಮೇಲೆ ಚೆನ್ನಾಗಿ ಬಂಗಾರದಂಗೆ ಆಟ ಆಡ್ತಾಯಿದ್ರು. ದಮನ್ ಆಮೇಲೆ ಎಂಥ ಕೆಲಸ ಕೊಟ್ಟ ಅಂದರೆ ಹಂಗೆ ಮಾಯ ಆಗ್ಬಿಟ್ಟು ಲೇಪನ್ನು ಅಮ್ಮ ಇಲ್ಲೇ ಇದ್ದ ಕಣಮ್ಮ, ಎಲ್ಲೋದ ಗೊತ್ತಿಲ್ಲ ಅಂತ ಹೇಳ್ತಾನೆ. ಮನೆ ಎಲ್ಲ ಹುಡುಕಿ ಅರ್ಧ ಗಂಟೆ ಹುಡುಕಿದ್ದೀನಿ. ಅವ್ರ ಅಮ್ಮಂಗೆ ಕೂಡ ಫೋನ್ ಮಾಡಿದ್ದೀನಿ ಅಲ್ಲಿಗೆ ಬಂದ ಅಂತ. ಆಮೇಲೆ ಅವ್ರ ಅಮ್ಮನೂ ಹುಡ್ಕೊಂಬಂದರು. ನೋಡಿ ಇಲ್ಲಿ ಬಂದು ಬಚ್ಚಿಕೊಂಡು ಕೂತ್ಕೊಂಡವ್ನು ನೋಡಿ.
ಎದ್ದು ಬಂದ್ಬಿಡು, ಬಾ, ಎದ್ದು ಬಾ, ತಾಂಬೋಗು ಇಟ್ಟಿಂಕಲ್ಲು ಇಟ್ಟಿಂಕಲ್ ತಾಂಬೋಗಿಲ್ಲಿ, ಎದ್ದು ಬಾ, ಎದ್ದು ಬಾರೋ, ಬಾರೋ, ಎದ್ದು ಎದ್ದು ಬಾರೋ. ಎಲ್ಲಿದ್ಯಾ? ಸಿಕ್ಕಾಕೊಂಡಿದ್ಯೇನೋ?
ಇನ್ನ ಎದ್ದೇಳು ಇವಾಗ, ಎದ್ದು ಬಂದ್ಬಿಡ್ಬೇಕೀಗ ಒಳಿಕೆ. ಬನ್ರಿ ಇಲ್ಲಿ, ಇಲ್ಲಿ ಕುಂತವ್ ನೋಡ್ಬ ಇಲ್ಲಿ. ನಾನು ಎದ್ರಿರೋವಷ್ಟು ಯಾರು ಎದ್ರಿಲ್ಲ, ಎದ್ರಿರೋವಷ್ಟು ನಾನು ಯಾರು ನೋಡಿ ಇಲ್ಲಿ ವಿಡಿಯೋ ಮಾಡ್ಕೊಂತಿದ್ದೀನಿ ಅವನ್ನೇ. ಅವನು ಬಾಲ್ ಕಳ್ದೋಗದೆ ಅಂತ ಕುಂತಿಲ್ಲ, ಬಚ್ಚಿಕೊಂಡು ಕುಂತಿರೋದು ಅವನು.
ನಾನು ಮಕ್ಕಳು ಎರಡು ಕೆಳಗಡೆ ಆಟ ಆಡ್ತಿದ್ದೇವೆ ಅಂದ್ಕೊಂಡು, ಅಮ್ಮ ಇಲ್ಲೇ ಇದ್ದ ಕಣಮ್ಮ ಅಲ್ಲೇ ಏನು ದಮನು ಅಂತ ಹೇಳ್ತಾವನೆ ಲೇಪು. ಬಂದು ಹತ್ಲು ಇತ್ಲು ಮೇಲೆ ಕೆಳಗೆ ಚೆನ್ನಾಗಿ ಹುಡುಕಿದ್ದೀನಿ, ಸೊಂಪೆಲ್ಲ ಹುಡುಕ್ಬಿಟ್ಟೆ. ಒಂದು ನಿಮಿಷ ಲೇಟಾದರೂ ಮಗುಗೆ ಏನಾಗ್ಬಿಡುತ್ತು ಅಂದ್ಬಿಟ್ಟು ಎಷ್ಟು ಫಾಸ್ಟಾಗಿ ಹತ್ತಿ ಇಳ್ದಿದ್ದೀನಿ ಗೊತ್ತಾ, ಮೇಲ್ಕು ಕೆಳಕ್ಕೂ. ಆ ಹ್ಞೂ ಅಂತ ಅಂದಿಲ್ಲ, ಅಷ್ಟು ಕೂಗಾಡಿದ್ದೀನಿ, ಮಾತಾಡೋ ದಮನ್ ದಮನ್ ಅಂತ ಕೂಗಾಡಿದ್ದೀನಿ, ಮಾತೇ ಆಡಲಿಲ್ಲ ಅವನು. ಬೇಜಾರೇ ಆಗೋಯ್ತು ನಂಗಂತೂ, ಸಿಕ್ಕಾಪಟ್ಟೆ ಭಯ ಹುಟ್ಟಿಸ್ಬಿಟ್ಟಿದ್ದ. ಅವ್ರ ಅಮ್ಮ ಒಂದಿನ ಹಿಂಗೆ ಅವ್ರ ಮನೆ ಹತ್ರನೂ ಹಿಂಗೆ ಆಟೋದಲ್ಲಿ ಹೋಗಿ ಹೊಚ್ಚಿಕೊಂಬಿಟ್ಟಿದ್ದ. ಯಾವುದೋ ರೋಡಲ್ಲಿ ನಿಂತಿರೋ ಆಟೋದಲ್ಲಿ ಹೋಗಿ ಹಿಂದೆ ಹೊಚ್ಚಿಕೊಂಡವನೇ, ಹಂಗೆ ಮಲಿಕೊಂಬಿಟ್ಟವನೇ ನಿದ್ದೆ ಮಾಡಿಕೊಂಡು. ಅಪ್ಪ ಅವತ್ತಂತೂ ಅವ್ರ ಅಮ್ಮ ಸಿಕ್ಕಾಪಟ್ಟೆ ಎದುರೋಗ್ಬಿಟ್ಟಿದ್ರು. ಆಮೇಲೆ ಮತ್ತೆ ಸಿಕ್ತಾ. ಯಾವತ್ತೇ ಆಗಲಿ ಮಕ್ಳಿಗೆ ಹೊಚ್ಚಿಕೊಳ್ಳೋ ಆಟ ಎಲ್ಲ ಹೇಳ್ಕೊಡ್ಬಾರ್ದು. ಅದು ಹೊಚ್ಚಿಕೊಂಡ್ರು ಅವ್ನು ಮಾತಾಡಲ್ಲ, ಆ ಥರ ಇದು ಮಾಡ್ಬಿಡ್ತಾನೆ. ದೊಡ್ಡ ನಮಸ್ಕಾರ ನಿನ್ನ ಮಗಂಗೆ ಅಂತ ಹೇಳ್ಬಿಟ್ಟೆ ಅವ್ರ ಅಮ್ಮಂಗಂಗೂ. ಇನ್ನು ಸೀರೆ ಬೇರೆ ಬುಕ್ ಮಾಡ್ಕೊಂಡಿದ್ರು, ಅದನ್ನು ಕೂಡ ಪಾರ್ಸಲ್ ಹಾಕ್ತಾಯಿದ್ವಿ. ಇನ್ನು ನಮ್ಮ ಮನೆಯವರು ಇದು ಕ್ರಾಫ್ಟ್ ಮಾಡ್ತಾಯಿದ್ರು, ಅಂದರೆ ಬಿಲ್ಲು ಬಾಣ ಎಲ್ಲ ಇಟ್ಕೊತಾರಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅವರೇ ಮಾಡಿರೋದು.
ಒಳ್ಳೆ ಇದಿದ್ದಂಗೆ ಐತೆ, ಎಂಥದ್ದು ಗೊಟ್ಟ, ಬಾಯೊಳಗೆ ಕುಯ್ತಾರಲ್ಲ ಗೊಟ್ಟ. ಚಿನ್ನಿ ಹಸುಗಳ್ಗೆ ಹಂಗೆ ಕಣ ಉಯ್ಯೋದು, ಹಸುಗೆ.
ಇನ್ನು ದಮನ್ ಮನೆಯಲ್ಲಿ ಹೇಳಿದ್ನಲ್ಲ ನನ್ನ ಫ್ರೆಂಡ್ ಮನೆ, ಅವ್ರ ಮನೆಯಲ್ಲಿ ಮಕ್ಕೆ ಹಬ್ಬ ಮಾಡ್ತಾಯಿದ್ರು. ಮಕ್ಕೆ ಹಬ್ಬ ಅಂದರೆ ಪಿತೃಪಕ್ಷ ಈ ಕಡೆ ಮಾಡೋದು. ಈ ಭಾಷೆ ಅಂದರೆ ಇದೊಂದು ಪದದಲ್ಲಿ ಕರೀತಾರೆ ಮಕ್ಕೆ ಹಬ್ಬ ಅಂತ. ಸೊ ಅಲ್ಲಿ ಹೋಗ್ತಾಯಿದ್ವಿ, ಅಲ್ಲೇ ನಮ್ಮ ಮನೆ ಪಕ್ಕನೇ ಇದ್ದಿದ್ದು. ಸೊ ಅಲ್ಲಿ ಹೋಗ್ತಾಯಿದ್ವಿ ಅವ್ರ ಮನೆಗೆ ಹೋಗೋಣ ಅಂತ. ಅವರು ಮೇಕೆ ಕಡಿತಾರೆ, ನಾವು ಮೇಕೆ ತಿನ್ನಲ್ಲ. ಸೊ ಹಂಗಾಗಿ ಚಿಕನ್ನ ಮಾತ್ರ ನಾನು ತಿನ್ಕೊಂಡೆ, ಚಿಕನ್ ಸಾಕು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಅದೆಲ್ಲ ತಿನ್ನಬೇಡ ಅಂತ ಹೇಳ್ಬಿಟ್ಟು, ಹಂಗೂ ಅವ್ರಿಗೆ ಭಯ. ಆ ಸೌಟೆ ತೆಗ್ದು ಇದಕ್ಕೆ ಇಟ್ಟಿರ್ತಾರೆ, ಈ ಸೌಟು ತೆಗ್ದು ಅದಕ್ಕೆ ಇಟ್ಟಿರ್ತಾರೆ, ಅದರಲ್ಲೇನು ಮತ್ತೆ ತಿಂದಂಗೆ ಆಗಲ್ವಾ ಅದು ಅಂತ ಹೇಳ್ತಾಯಿದ್ರು. ಅವ್ರು ಬೇಜಾರು ಮಾಡ್ಕೊತಾರೆ ಅಂತ ಅಂದ್ಬಿಟ್ಟು ಚಿಕನ್ ಫ್ರೈ ಮಾಡಿದರು. ಚಿಕನ್ ಫ್ರೈನಲ್ಲೇ ನಾನು ಲೇಪನ್ನು ಊಟ ಮಾಡ್ಕೊಂಡ್ವಿ. ಇನ್ನು ಶೀತದ ಗಂಟು ಅಂದರೆ ಸ್ವಲ್ಪ ಆಗಿತ್ತು ಅವತ್ತು ಚಿಕನ್ ತಿನ್ಕೊಂಡೆ, ತಿನ್ನಬಾರ್ದಂತೆ, ಬಟ್ ನಾನು ಸ್ವಲ್ಪ ತಿಂದೆ. ಲೇಪನ್ಗೂ ತಿನ್ನಿಸಿ ಮನೆಗೆ ಬಂದರೆ ನೋಡಿ ಇಷ್ಟೊಂದು ಪಾತ್ರೆ ಅಂಡಿತ್ತು. ತೊಳಿಬಾರ್ದು ತೊಳಿಬಾರ್ದು, ಥಂಡಿ ಆಗುತ್ತೆ ಶೀತ ಆಗುತ್ತೆ ಅಂದು ಒಂದು ಅಯ್ಯೋ ಯಾಕೋ ಬೇಜಾರಾಗ್ತಿತ್ತು. ನಾಳೆ ಬೆಳಗ್ಗೆ ಬೇರೆ ಊರಿಗೆ ಹೋಗ್ಬೇಕಿರಪ್ಪ ಅತ್ತಾಗೆ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡ್ಕೊಂಬಿಟ್ಟೆ, ಎಷ್ಟೊತ್ತನಾಗಲಿ ಅಂದ್ಬಿಟ್ಟು. ಇನ್ನು ನನ್ನ ಮೊಬೈಲ್ ತುಂಬ ಹಾಳಾಗಿತ್ತು, ಲೇಪನ್ ಎತ್ತಾಕ್ಬಿಟ್ಟಿದ್ದ, ಅದೇನು ಓಪನ್ ಆಗ್ತಿಲ್ಲ, ಒಂಥರ ಅದೇನು ಮಾತಾಡ್ತಿರಲ್ಲ ಬಿಡಿ, ಅದು ಸ್ವಿಚ್ ಆಫ್ ಆಗೋಗಿತ್ತು. ಅದನ್ನು ರೆಡಿ ಮಾಡಿಸಿ ಅವರೇನೋ ಎಲ್ಲ ರಬ್ಬರ್ ಬ್ಯಾಂಡ್ ಹಾಕಿ ಕಳಿಸಿದ್ರು, ತೆಗಿಬೇಡಿ 1 ಅವರು ಅಂತ ಹೇಳಿ. ನಾವು ಬೆಳಗ್ಗೆವರೆಗೂ ತೆಗಿಲಿಲ್ಲ. ಇನ್ನು ಊರಿಗೆ ಹೊರಟಿದ್ದೀವಿ ಗೌರಿ ಹಬ್ಬಕ್ಕೆ. ನಮ್ಮ ಹಸ್ಬೆಂಡು ನೀನು ಹೋಗಿರು, ನಾನು ಸ್ಕೂಲ್ ಹಾಫ್ ಡೇವರೆಗೂ ಇದ್ದು ಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ಲೇಪನು ಇಬ್ಬರು ಹೊರಟ್ವಿ. ಅಲ್ಲಿ ನಮ್ಮ ಮನೆಯವ್ರ ಸರ್ರೇ ಒಬ್ಬರು ಬಿಟ್ಕೊಟ್ರು ರೈಲ್ವೆ ಸ್ಟೇಷನ್ಗೆ. ಸೊ ಅವರು ಲೇಪನಿಗೆ ಕುರ್ಕುರಿ ಚಿಪ್ಸು ಎಲ್ಲ ಕೊಡಿಸಿದ್ರು, ಜಾಸ್ತಿನೇ ಕೊಡಿಸ್ಬಿಟ್ಟಿದ್ರು. ಸೊ ಹಂಗಾಗಿ ಅವನು ಅಂದರೆ ಇದೆಲ್ಲ ಏನು ಕೊಡಿಸಲ್ಲ, ಬಟ್ ಅವ್ರು ಕೊಡಿಸಿದ್ರು, ಏನೂ ಇರಲಿಲ್ಲ ಅಲ್ಲಿ, ಅದೇ ಕಣಮ್ಮ ಮಾರ್ತಿದ್ದಿದ್ದು ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಅವನು ಅದನ್ನೇ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡ, ನಾನು ಹೆಚ್ಚಾಗಿ ಕೊಡಲಿಲ್ಲ, ತಿನ್ನಿಸ್ಲಿಲ್ಲ. ಇನ್ನು ಇದು ಅರ್ಕನಾಥೇಶ್ವರ ಬ್ರಿಡ್ಜ್ ಇದು. ನೋಡಿ ಎಷ್ಟೊಂದು ಬಂದಿದೆ ನೀರು. ಇದು ಖಾಲಿ ಇದ್ದಂಗೆ ನೋಡಬೇಕು, ಎಷ್ಟು ಆಳ ಇರುತ್ತೆ ಗೊತ್ತಾ, ಎಷ್ಟು ಕಲ್ಲು ಬಂಡೆ ಇದೆ, ಬಿದ್ದರೂ ಮಾತ್ರ ಬದುಕಲ್ಲ ಬಿಡಿ. ಲೇಪನು ಅವನಿಗೂ ಬೇಜಾರಾಗಿ ಅಮ್ಮ ಊರಿನ್ನು ಎಷ್ಟೊತ್ತಿಗೆ ಸಿಗುತ್ತೆ ಎಷ್ಟೊತ್ತಿಗೆ ಸಿಗುತ್ತೆ ಅಂತ ಅವ್ನು ಪೀಕ್ಲಾಟ ಪರದಾಟ ನೋಡೋಕ್ಕಾಯ್ತಿಲ್ಲ ನೋಡಿ.
ಊರಿಗೆ ಎಷ್ಟು ಗಂಟೆಗೆ ಹೋಗೋದು? ಎಷ್ಟು ಗಂಟೆಗೆ ಹೋಗೋದು ಊರಿಗೆ?
ಹೋಗೋಣ.
ಎಷ್ಟು ಗಂಟೆಗೆ? ಎಷ್ಟು ಗಂಟೆಗೆ ಹೋಗೋದು ಊರಿಗೆ?
ಮೊದಲು ಮಗು ಇದ್ದಾಗ ಅಷ್ಟೊಂದು ಕೇಳ್ತಿರ್ಲಿಲ್ಲ, ಎಷ್ಟೊತ್ತನ ಆಗಲಿ ಪಾಪ ನಮ್ಮ ಜೊತೆ ಇರೋದು, ಮಲ್ಕೊಳ್ಳೋದು. ಇಲ್ಲಿ ಮಲಗಿಸಿದ್ರೆ ಊರು ಬರೋ ತನಕ ಎದ್ದೊಳ್ತಿರ್ಲಿಲ್ಲ, ಅಷ್ಟೊಂದು ನಿದ್ದೆ ಮಾಡೋನು. ಇವಾಗ ಹೋಗ್ತಾ ಹೋಗ್ತಾ ನಿದ್ದೆ ಕಡಿಮೆ ಆಗ್ತಾ ಹೋಗುತ್ತೆ ಮಕ್ಕಳಿಗೆ. ಆವಾಗಲೂ ಅಷ್ಟು ನಿದ್ದೆ ಏನು ಎಲ್ಲಿ ಮಾಡ್ತಾರೆ ಇವಾಗ. ಹಂಗೂ ಒಂದು ಸ್ವಲ್ಪ ಹೊತ್ತು ಮಲಗಿದ್ದ, ಅಮ್ಮ ಇನ್ನೂ ಎಷ್ಟೊತ್ತಮ್ಮ ಊರು ಸಿಗೋದು ಎಷ್ಟೊತ್ತು ಅಂತ. ಅಷ್ಟು ದೂರ ಇದೆ, ಏನೂ ಮಾಡೋಕ್ಕಾಗಲ್ಲ, ನಮಗೆ ಬೇಜಾರಾಗುತ್ತೆ. ಇದು ಈ ಟ್ರೈನು ಶ್ರವಣಬೆಳಗೊಳ ಮೇಲೆ ಹೋಗುತ್ತೆ. ಇದು ಶ್ರವಣಬೆಳಗೊಳ ಸ್ಟಾಪ್ ಇದು. ಆರಾಮಾಗಿ ಬರ್ಬೋದು, ಟ್ರೈನಲ್ಲೆಲ್ಲ ಓಡಾಡ್ಬೋದು ಶ್ರವಣಬೆಳಗೊಳಕ್ಕೆ, ಆರಾಮ್ಸೆ ಟ್ರಿಪ್ ಆಗುತ್ತೆ ಒಂದು ಟ್ರಿಪ್ಪು. ಇನ್ನು ನೋಡಿ ಅವನಿಗೆ ದಮನ್ಗೆ ಅವನಿಗೆ ಏನು ಒಚ್ಚಿಕೊಳ್ಳೋ ಬುದ್ಧಿ ಅವನಿಗೆ ಬಂದ್ಬಿಟ್ಟಿದೆ. ಅದು ಮಕ್ಳ ಜೊತೆ ಸೇರಿದಾಗ ಅದು ಬೇರೆ ಮಕ್ಳು ಆಟ ಆಡುವಾಗ ನೋಡ್ಕೊತವೇನೋ, ಬಟ್ ಅವ್ನು ಮಾತಾಡಲ್ಲ, ಅದೇ ಬೇಜಾರು. ನಮ್ಮ ಲೇಪನ್ಗೆ ಅವನು ಕಣ್ಣ ಮುಚ್ಚಾಲೆ ಆಟ, ಒಚ್ಚಿಕೊಳ್ಳೋ ಆಟ ನಾನೇನು ಹೇಳ್ಕೊಟ್ಟಿಲ್ಲ ಅವ್ನಿಗೆ. ಅದು ಆಮೇಲೂ ಹೇಳಿದೆ ನಾನು, ಆ ಥರ ಎಲ್ಲ ಒಚ್ಚಿಕೊಂಬಾರ್ದು, ನೋಡು ಅವ್ನು ಹೆಂಗೆ ಎದುರಿಸ್ತಾವನೆ ಅಂತ. ಅವತ್ತೊಂದು ದಿನ ಅವ್ರ ಅಮ್ಮಂಗೆ ಬೇರೆ ಗಾಬರಿ ಇಡ್ಸಿದ್ನಲ್ಲ, ಅವತ್ತು ಬೇರೆ ಹೇಳಿ ನೋಡಿದ್ನಲ್ಲ, ಇವತ್ತು ಎಲ್ಲ ನೋಡಿದ್ನಲ್ಲ, ಸೊ ಅದು ತಪ್ಪು ಅಂತ ಗೊತ್ತು ಲೇಪನ್ಗೆ. ಇನ್ನು ನಾವು ಕೂಡ ರೀಚ್ ಆದ್ವಿ. ಕುಣಿಗಲ್ಲಿಗೆ ಬಂದು ಅವನು ಪನ್ನೀರಲ್ಲಿ ಏನಾದರೂ ಕೊಡಿಸು ಅಂದ. ಸೊ ಪನ್ನೀರಲ್ಲಿ ಫ್ರೈಡ್ ರೈಸ್ ಇತ್ತು, ಸೊ ಅದನ್ನೇ ಕೊಡಿಸಿ ತಿನ್ನಿಸಿ. ನಾವು ಅಮ್ಮಂಗೆ ಫೋನ್ ಹಾಕ್ದೆ, ನಮ್ಮಮ್ಮ ಫೋನ್ ಮಾಡ್ತೀಯ ಎಲ್ಲಿದ್ಯಾ ಅಂತ, ಹಿಂಗೆ ಹೋಟೆಲಲ್ಲಿ ಊಟ ಮಾಡ್ತಿದ್ದೀವಿ ಅಂತ. ಏ ನಿಂಗೆ ಅಂತ ಅಣ್ಣೆ ಸೊಪ್ಪಿನ ಸಾರು ಮಾಡಿಸಿದ್ದೀನಿ ವರ್ಷಿತ, ಅಣ್ಣೆ ಸೊಪ್ಪಿನ ಸಾರು ಮಾಡೈತೆ ಮೊಸರು ಬಿಟ್ಟು ಅಂತು. ಹಂಗಂತಿದ್ದಂಗೆ ಎಲ್ಲ ಊಟನೂ ಲೇಪಲ್ಲಿ ತಿನ್ನಿಸ್ಬಿಟ್ಟು ನಾನು ಹಸ್ಕೊಂಡೇ ಬಂದ್ಬಿಟ್ಟೆ ಊರ ಕಡೆಗೆ. ಅಣ್ಣೆ ಸೊಪ್ಪಿನ ಸಾಂಬಾರು ಮೊಸರು ಬಿಟ್ಟು ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ಇನ್ನೇನು ಮಾಡೋದು, ಅದನ್ನೇ ಇರಲಿ ಅಂದ್ಬಿಟ್ಟು ಸ್ವಲ್ಪ ಒಂದು ನಾಲ್ಕೈದು ತುತ್ತು ತಿಂದಿದ್ದೆ. ಲೇಪನಿಗೆ ತಿನ್ನಿಸಿ, ಅವನು ಹೆಂಗಿದ್ರು ಹಸ್ಕೊಂಡಿದ್ದಾನಲ್ವ ಅಂತ ಹೇಳ್ಬಿಟ್ಟು ಲೇಪನಿಗೆ ತಿನ್ನಿಸ್ದೆ. ಮನೆಗೆ ಬರ್ತಿದ್ದಂಗೆ ಬಿಸಿ ಬಿಸಿ ಅನ್ನ, ತುಪ್ಪ, ಅಣ್ಣೆ ಸೊಪ್ಪು ಸಾಂಬಾರು ಎಲ್ಲ ಇತ್ತು. ಚೆನ್ನಾಗಿ ಹೊಟ್ಟೆ ಬೇರೆ ಹಸ್ದಿತ್ತು, ಬೆಳಗಿಂದ ಏನೂ ತಿಂದಿರಲಿಲ್ಲ.
ಇವತ್ತು ರಜಾ, ನಾಳೆ ನಾಡ್ದು ಕೊಟ್ಟಿದ್ದಾರೆ.
ಅಲ್ಲಿ ಹೋಟೆಲಲ್ಲಿ ಕಟ್ಟಿಸ್ಕೊಳ್ಳೋಣ ಅಂದ್ಕೊಂಡ್ವಿ, ಕಟ್ಟಿಸ್ಕೊಳ್ಳೋಕ್ಕಾಗಲಿಲ್ಲ. ಟ್ರೈನು ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಂದುಬಿಟ್ಟೆ. ಸೊ ಹಂಗಾಗಿ ನೋಡಿ ಇದೆ ಅಣ್ಣೆ ಸೊಪ್ಪಿನ ಸಾಂಬಾರು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಗೊತ್ತಾ. ಅದಾದಮೇಲೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತಲ್ಲ, ಸೊ ಅದು ಸ್ವಲ್ಪ ಸ್ವಲ್ಪ ನನಗೆ ಕಿವಿ ಹತ್ರ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಟ್ರೈನಲ್ಲಿ ಬರ್ತಾ ನಾನು ಟೋಪಿ ತರಬೇಕಿತ್ತು ಕುಲಾವಿನ, ಮರೆತು ಮನೆಯಲ್ಲೇ ಬಿಟ್ಟು ಬಂದುಬಿಟ್ಟೆ. ಕುಲಾವಿ ದಿನ ಹಾಕೊಳ್ಳಿವಿನಿ, ಅವತ್ತು ಮರೆತು ಬಂದುಬಿಟ್ಟೆ.
ಸೊ ಹಂಗಾಗಿ ಕುಲಾವಿ ಇಲ್ಲದಕ್ಕೂ ಏನೋ ಗಾಳಿ ಜಾಸ್ತಿ ಹೊಡೆದು ಹೊಡೆದು ಪೇಯ್ನ್ ಬರ್ತಾ ಇತ್ತು. ಆಮೇಲೆ ಗಂಟ್ಲು ನೋವೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಉಗುಳು ನುಂಗ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಂಗಾಗಿ ಲೇಪನ ಮನೇಲೇ ಬಿಟ್ಟು ನಾನು ಬೇಗ ಊಟ ತಿಂದು ತುಮಕೂರಿಗೆ ಬಂದೆ. ಮಹಾಗಂಗಾ ಹಾಸ್ಪಿಟಲ್ ಅಂತ ಇದೆ, ಕಣ್ಣು ಕಿವಿ ಗಂಟ್ಲು ಅದನ್ನೆಲ್ಲ ನೋಡ್ತಾರೆ ಡಾಕ್ಟರ್ಸು. ಸೊ ಅಲ್ಲೋಗಿ ಅಲ್ಲೇ ನಾನು ಚೆಕ್ ಮಾಡಿಸ್ಕೊಳ್ಳೋದು ಏನಾದರೂ ಆ ಥರ ಕಿವಿ ನೋವು ಗಂಟ್ಲು ನೋವು ಬಂದರೆ. ಬರ್ತಾ ಹಂಗೆ ಟೌನ್ ಹಾಲಲ್ಲಿ ನೋಡಿ ಎಷ್ಟೊಂದು ಗಣಪತಿಗಳಿಟ್ಟವ್ರೆ, ನೋಡೋಕ್ಕೆ ಒಂದು ಕಣ್ಣಿಗೆ ಹಬ್ಬ ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಇನ್ನೂ ಆ ಕಡೆ ಎಲ್ಲ ಹೋಗಿ ನೋಡ್ಕೊಂಬರೋಣ ಅನ್ನೋಷ್ಟು ಆಸೆ ಆಗೋಯ್ತು. ಬಟ್ ನಾನು ಮನೆಗೆ ಬೇಗ ಬೇರೆ ವಾಪಸ್ ಹೋಗ್ಬೇಕಿತ್ತು, ಯಾಕೆಂದರೆ ಬರುವಾಗಲೇ ಸಂಜೆ ಆಗಿತ್ತು. ಇನ್ನು ಹೋಗೋ ಅಷ್ಟೊತ್ತಿಗೆ ಲಾಸ್ಟ್ ಬಸ್ಸು ಊರಲ್ಲಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿ ಹಾಸ್ಪಿಟಲ್ ತೋರಿಸ್ಕೊಂಡು ಟೌನ್ ಹಾಲಿಂದ ಆಟೋಗೆ ಬಂದು ಅಲ್ಲಿಂದ ಆಟೋದಲ್ಲಿ ಬಂದೆ. ಇಲ್ಲಿ ಹೋಗ್ತಾಯಿದ್ದೀನಿ ಇದಕ್ಕೆ ಕಾಲ್ಟ್ಯಾಕ್ಸಲ್ಲಿ ಹೋಗಿ ಬಸ್ ಹತ್ತೋಣ ಅಂತ ಹೇಳ್ಬಿಟ್ಟು ಕಾಲ್ಟ್ಯಾಕ್ಸ್ಗೆ ನಡ್ಕೊಂಡು ಹೋಗ್ತಾಯಿದ್ದೆ. ಇಲ್ಲೆಲ್ಲ I love Tumakuru ನೋಡಿ ಹೆಲಿಕಾಪ್ಟರೆಲ್ಲ ಮಾಡ್ಬಿಟ್ಟವ್ರು. ಇದೆಲ್ಲ ನಾನು ನೋಡೇ ಇರಲಿಲ್ಲ, ಎಷ್ಟೊಂದು ಬದಲಾವಣೆ ಆಗ್ಬಿಟ್ಟಿದೆ ಅಂತ. ನಾವು ಕಾಲೇಜ್ಗೆ ಹೋಗುವಾಗ ಒಂಥರ ಇದ್ದರೆ ಚೆನ್ನಾಗಿದ್ದರೆ ಇವಾಗ ಇನ್ನೂ ಒಂಥರ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆದರೂ college life is golden life ಅಂತಾರಲ್ಲ ಹಂಗೆ. ನೋಡಿ ನನ್ನ ಮಗ ಮತ್ತೆ ಮತ್ತೆ ಅಲ್ಲ, ಸೊ ಅವ್ನು ನೋಡಿದ್ನಲ್ಲ ಹಂಗೆ ಹೊಚ್ಚಿಕೊಂಡವನೇ ಮತ್ತೆ ಗಾಡಿ ಹತ್ರ. ನಾನು ಅಪ್ಪಿ ಮಗು ಎಲ್ಲಿ ಮಗು ಎಲ್ಲಿ ಅಂತ ಕೇಳ್ತಿದ್ದೆ. ಏ ಲೇಪನಿಲ್ಲ ಹೇಳು ಊರಿಗೆ ಹೋಗೋನೆ. <laughs> ಅವ್ನು ಹೊಚ್ಚಿಕೊಂಡಿರೋದು ನಮಗೆ ಕಾಣಿಸ್ತೈತೆ. ನಾವು ಸುಮ್ಮನೆ ಆಟಾಡಿಸ್ತಿದ್ವಿ, ನಮ್ಮ ಮನೆಯವರು ಹಂಗೆ ಆಟಾಡಿಸಿದ್ರು. ಲೂಲು ಅವಳು ಗೌರಿ ಹಬ್ಬಕ್ಕೆ ಊರಿಗೆ ಹೊರ್ಟೋಗಿದ್ಲು, ಅಂದರೆ ಮುಂದಾಗೆ ಹೋಗ್ಬಿಟ್ಟಿದ್ಲು ಅವಳು, ಕರ್ಕೊಂಡು ಹೋಗಿದ್ರು ಅವ್ರ ಅಜ್ಜಿ ತಾತ. ವರ್ಷಿತಾ ಆಮೇಲೆ ಹೋಗೋಣ, ಹಬ್ಬ ಮಾಡಿ ವಾರ ಎಲ್ಲ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ವರ್ಷಿತಾ ಇಲ್ಲೇ ಉಳ್ಕೊಂಡಿತ್ತು. ಸೊ ನಾವು ಎಲ್ಲ ರೆಡಿಯಾಗಿ ನಾವು ಕೂಡ ಊರಿಗೆ ಹೊರಡಬೇಕು. ಅಂದರೆ ಎಲ್ಲ ಕಡೆ ತವ್ರ ಮನೇಲಿ, ಅಂದರೆ ಗೌರಿ ಗಣೇಶನ ಹಬ್ಬಕ್ಕೆ ತವ್ರ ಮನೇಲಿ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಬಂದರೆ ನನ್ನ ಯಜಮಾನ್ರ ಮನೆ ಕಡೆ ಉಲ್ಟಾ. ಏನು ಗಂಡನ ಮನೆಗಿದ್ರೆ ಇನ್ನು ತವ್ರ ಮನೆಗೆ ಬಂದರೆ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗಬೇಕು, ಇಲ್ಲಾಂದರೆ ಗಂಡನ ಮನೆಗೆ ಇರಬೇಕು. ಹಬ್ಬಗಳು ಅಟೆಂಡ್ ಅಥವಾ ಗೌರಿ ಹಬ್ಬಕ್ಕೆ ಬರೋಂಗೆ ಇಲ್ಲ, ಆ ಥರ ಆಚರಣೆ ಆಗ್ಬಿಟ್ಟೈತೆ. ನಾವು ಇದೇನು ಉಲ್ಟಾ ಇದು, ಎಲ್ಲೇ ಇದ್ದರೂ ಅಲ್ಲಿಂದ ಇಲ್ಲಿಗೆ ಬರಬೇಕು, ಸೊ ಇದೇನು ಹಿಂಗೆ ಅಂತ ಹೇಳ್ತೀರಿ. ಯಾಕೆಂದರೆ ನಾಗರು ಮಾಡ್ತಾರೆ ನಮ್ಮ ಅತ್ತೆಯವರು, ಸೊ ನಾಗರಿಗೆ ತಪ್ಪಿಸ್ಕೊಳ್ಳೋಂಗಿಲ್ಲ ಅಲ್ವಾ, ಹಂಗಾಗಿ ಹೋಗಲೇಬೇಕು.
ಅಂದರೆ ಗಣಪತಿ ಹಬ್ಬದ ದಿನ ಇದನ್ನು ಮಾಡೋದು, ಏನು ನಾಗರು ಮಾಡೋದು. ಸೊ ಗೌರಿ ಹಬ್ಬದ ದಿನ ಇಲ್ಲಿ ಬಂದು ಅಟೆಂಡಾಗಿ ಕಡುಬು ಇವತ್ತೇ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕಡುಬು ಮಾಡ್ತಿತ್ತು. ನಾವು ಇನ್ನು ನಾಳೆ ಹೋದ್ರೂ ಬರಲ್ಲ, ನಾವು ಮತ್ತೆ ಬರಲ್ಲ, ನಾವು ಊರ ಕಡೆಗೆ ಹೋಗ್ಬಿಡ್ತೀವಿ, KR ನಗರ ಹೋಗ್ತೀವಿ ಅಂತ ಹೇಳಿ KR ನಗರ ಹೋಗ್ಬಿಡ್ತಾರಲ್ಲ ಅಂದ್ಬಿಟ್ಟು ಒಬ್ಬಟ್ಟು ಮಾಡ್ತೀನಿ ಅಂತೂ, ಇಲ್ಲ ಬೇಡ ಕಡುಬು ಮಾಡು ಅಂತ ಹೇಳಿದೆ. ಒಬ್ಬಟ್ಟು ಮಾಡಿದ್ರೆ ನಮ್ಮನೇಲಿ ಮಾಡ್ಕೊಂಡು ತಿಂತೀವಿ, ಕಡುಬನ್ನ ಅಷ್ಟಾಗಿ ಮಾಡೋದಲ್ಲ. ಸೊ ಹಂಗಾಗಿ ಕಡುಬೆ ಮಾಡೋಕ್ಕೆ ಹೇಳಿದೆ.
ನಾನು ಹರೀಶ್ ಅಣ್ಣಾರು ಹರೀಶ್ ಮಾಮಾರ್ ಮನೆ ತವ ಅಲ್ಲಿ ಹೊಸ ಮನೆ ಐತಲ್ಲ, ಅಲ್ಲಿದ್ದೆ ನೋಡಿದೆ ತಾನೇ, ಅಲ್ಲಿ ಮ್ಯಾಲೆ ನಿಂತಿದ್ದಾಗ ನೀನು.
ಇಲ್ಲ,
ಒತ್ತೆ. ಹಾಂ, ಇನ್ನೊಂದ್ಸರಿ ಹೇಳ್ಬೇಕಾ?
ಅತ್ತೆ ಸಾಕಾ?
ಸಾಕು.
ಬಾ ಪುತ್ತು ಕೊತ್ತೀನಿ, ಮುತ್ತು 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 ಕೊತ್ತೀನಿ.
ಬಾಯಿಗೆ ಬಾಯಿಗ ಬಾಯಿ.
ಏ ಕೋಳಿ ಪಳಿ ಆಚೆ ಬಂತು, ಹೋಗೋ ಹೋಗೋ ಹೋಗೋ.
ಯಾಕೆ ಮಗನೇ ಸುಮ್ಮನೆ ಮಗನೇ.
ಇದು ಆಚೆ ಬಂದದ ನೋಡಮ್ಮ ಒಂದು.
ನಾನು ನೋಡ್ತೀನಿ, ನಾನು ನೋಡ್ತೀನಿ.
ಹಿಡ್ಕೊ. ಎಷ್ಟು ಚಂದವಿದೆ, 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 ಚಂದವಿದೆ.
ಹಿಂಗಿಡ್ಕೊ, ಹಿಂಗಿಡ್ಕೊ, ಹಿಂಗೆ ನಿಮ್ಮ ಅಮ್ಮ ಕಡೆಗೆ ತೋರಿಸು, ಹಂಗೆ ಹಂಗೆ ಹಿಡ್ಕೊ.
ಅವ್ರ ಅಮ್ಮ ನೋಡ್ತಾ ಇದೆ, ಯಾಕೋ ನನ್ನ ಮಗನ ಎತ್ಕೊಂಡಿರೋದು ಅಂತ. ಕೊಡಿ, ನಿಧಾನ ಬಿಡು, ನಿಧಾನಕ್ಕೆ.
ನಾನೇ ಬಿಡ್ತೀನಿ.
ಗುಡ್. ಅಲ್ಲೆಲ್ಲ ತೊಳೆದ ಕೊಟ್ಟಿಗೆ
ಎಲ್ಲಿ ಎಲ್ಲ ತೊಳೆದು ಕಡ್ಡಿಗಳು ಸೀಟಿ ಕೋಳಿ ಪುಳಿ.
ತೊಳೆದಿರಂಗಿದ್ದಿ? ಏನೇ
ನನಗೆ ಹರೀಶ್ ಹರೀಶ್ ಮಾಮ ನಾಳೆ ತಾವು ಹೊಸ ಮನೆ ತಾವು ಕರ್ಕೊಂಡು
ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ. ಸೊ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ಫೋನ್ ಹಾಕೋಕ್ಕೆ ನಮ್ಮ ಹರೀಶಣ್ಣವ್ರ ಮನೆಯಲ್ಲಿ ಹೊಸ ಮನೆ ಕಟ್ತವ್ರೆ, ಅಲ್ಲಿ ಹೋಗಿದ್ದೆ ನೆಟ್ವರ್ಕ್ ಸಿಗುತ್ತೆ ಅಂತ. ಲೇಪನ್ ಮನೆಯೆಲ್ಲ ಹುಡುಕ್ಬಿಟ್ಟವನೆ, ನಮ್ಮಮ್ಮ ಎತ್ತ ಹೋಗ್ಬಿಟ್ಟೈತೆ, ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟೈತೆ ಅಂತ ಮನೇಲೆಲ್ಲ ಹುಡುಕಾಡ್ಬಿಟ್ಟು ಗಾಬರಿ ಆಗ್ಬಿಟ್ಟವನೆ. ಅದಕ್ಕೆ ನಾವು ಆಮೇಲೆ ಹೇಳ್ದೆ ಬಂದಮೇಲೆ ಹರೀಶ್ ಮಾಮವ್ರ ಮನೆ ಹತ್ರ ಇದ್ದೆ ಅಂತ. ಅದಕ್ಕೆ ಅಳು, ನಾನು ಒತ್ತೆ, ನೀನು ಈಗ ಅಳು ಅಳು ಅಂತ ಹೇಳಿ ಸುಮ್ಮ ಸುಮ್ಮನೆ ಹಂಗೆ ಹೇಳ್ತಾ ಇದ್ದ. ಅವನು ಕೋಪ ಮಾಡ್ಕೊಂಡು ಅದಕ್ಕೆ ನಾನು ಸುಮ್ಮ ಸುಮ್ಮನೆ ಅಳೋ ಥರ ಡ್ರಾಮಾ ಮಾಡ್ತಾಯಿದ್ದೆ. ಅದಕ್ಕೆ ಈಗ ನೀನು ಹೋಗಿದ್ದಲ್ಲ, ಈಗ ನನ್ನೂ ಕರ್ಕೊಂಡು ಹೋಗು ಅವ್ರ ಮನೆ ಹತ್ರಕ್ಕೆ, ನನ್ನೂ ಕರ್ಕೊಂಡು ಹೋಗು ಅಂತ ಕೂತ್ಕೊಂಡಿದ್ದ. ಇನ್ನು ಇದು ಮೆಸ್ ಹೊಡಿತಾ ಇದ್ದ ನಮ್ಮ ಅಣ್ಣ, ಅವನೇ ಎಲ್ಲ ಅಂದರೆ ಕಂಬಿಯೆಲ್ಲ ಹಾಕ್ಸಿದ್ದು. ಬಟ್ ಮೆಸ್ಸೆಲ್ಲ ಇವರೇ ಅದಿನ್ನೇನು ಹಿಂಗೆ ಜಾಲರ ಥರ ಬರುತ್ತೆ, ಅದನ್ನು ಸ್ಟಿಚ್ ಮಾಡೋದಷ್ಟೇ, ಅದು ತಂತಿನಲ್ಲಿ ಸುತ್ತಿದ್ರೆ ಅದೇ ಸ್ಟಿಕ್ ಆಗುತ್ತೆ. ಹಂಗಾಗಿ ಅದನ್ನು ಅವನೇ ಮಾಡ್ತಾಯಿದ್ದ. ಎಷ್ಟೊಂದೆಲ್ಲ ಮಾಡಿಬಿಟ್ಟಿದ್ದ, ಇನ್ನು ಸ್ವಲ್ಪ ಬಾಕಿ ಇದೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಉಳ್ದಿದ್ದ ಮಾಡ್ಕೊತಾ ಇದ್ದ. ಕುರಿಗಳೆಲ್ಲ ದೊಡ್ಡದಾಗ್ಬಿಟ್ಟಿತ್ತು. ಇನ್ನು ಏನೇನೋ ಎಲ್ಲ ಜೋಡಿಸಿದ್ರು, ಇದೆಲ್ಲ ಯಾವಾಗ ಜೋಡಿಸಿದ್ರಿ ಅಂತೆಲ್ಲ ಕೇಳ್ತಾಯಿದ್ದೆ. ಇದಕ್ಕಿನ್ನೂ ಸುಣ್ಣ ಬಣ್ಣ ಹೊಡೆಯೋದಿದೆ. ಸೊ ಇನ್ನೇನು ಅಂದ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿತ್ತು. ನಮ್ಮನೆ ಹಿತ್ಲು ಬಾಗಿಲಿದು. ನಮ್ಮಮ್ಮ ಕರ್ಬೇವಿನ ಸೊಪ್ಪೇನೋ ಕಿತ್ಕೊಂಡು ಹೋಗ್ತೈತೆ. ಇದು ಕೋಳಿಗೆ ಮೇವು ಹಾಕೋಕ್ಕೆ ಅಂದ್ಬಿಟ್ಟು ಮಾಡಿರೋದು. ನಾನು ಇಷ್ಟೊಂದು ಅಳ್ಳಾಡ್ತೈತೆ, ಮೇವು ತಿನ್ನೋಕ್ಕಾಗುತ್ತಾ ಅಂತ ಕೇಳ್ತಾಯಿದ್ದೆ. ಹ್ಞೂ ತಿಂತಾವವು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದ. ನನಗೂ ಇತ್ತೀಚೆಗೆ ಕೋಳಿ ಎಲ್ಲ ಸಾಕಬೇಕು ಅನ್ನೋ ಆಸೆ ಬಂದ್ಬಿಟ್ಟೈತೆ, ಬಟ್ ಇಲ್ಲೆಲ್ಲ ಸಾಕೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ವರ್ಷಿತನು ನಮ್ಮಮ್ಮ ಮುದ್ದೆ ಕಟ್ತಾಯಿದ್ರು ಇದಕ್ಕೆ ಕಡುಬಿಗೆ ಅಂತ. ನೋಡಿ ಕಡುಬು ಮಾಡೋದು ಹೆಂಗೆ ಅಂತ ನಮ್ಮಮ್ಮ ಹೇಳ್ಕೊಡ್ತೈತೆ, ಕಲ್ತ್ಕೊಳ್ಳಿ ಗೊತ್ತಿಲ್ಲದವರು.
ಫೋಟೋದಲ್ಲಿ ಹೂವನ್ನೇ ಇರ್ಲಿಲ್ಲ ಕಣಜ್ಜಿ.
ಇರಲಿ, ಬಿಸಿ ಯಾರಾದ್ರೆ ಚಂದ.
ಹ್ಞೂ
ಅಜ್ಜಿ ಫುಲ್ಲು ದೇವ್ರ ಫೋಟೋ ಹೂವನ್ನೇ ಇರ್ಲಿಲ್ಲ, ಇವಾಗ ಐತ್ ಹೂವ.
ಹ್ಞೂ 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 ಅತ್ತೆ ಇಕ್ಕೆದಪ್ಪು.
ಅವಾಗ ಇರ್ಲಿಲ್ಲ.
ಸುಡ್ತಿಲ್ವೇನಮ್ಮ?
ಇಲ್ಲ ಇಲ್ಲ, ಹ್ಞೂ, ತ್ಯಾವ
ಕೈಗೆ ಅಂಟ್ಕೊಬೇಕು ಅಂದ್ರೆ ನೀರು ತ್ಯಾವ ಬೇಡವಾ?
ಪೌಡ್ರ್ ಮಾಡ್ತಾರೆ.
ಮಾಡ್ಕೊಂಬಾರ್ದು.
ಹ್ಞೂ
ತ್ಯಾವ ಮಾಡ್ಕೊಂಡ್ರು ಅದೇ.
ಮಾಡ, ಮ್ಯೂಟ್ ಮಾಡು,
ಯೂಸ್ ಮಾಡಿ.
ಅಮ್ಮ ಸಮೋಸ ಮಾಡೋದು
ಹ್ಞೂ, ಏ ಇಲ್ಲ, ಎಲ್ಲ ಒಂದೊಂದು
ಮ್ಯೂಟ್ ಮಾಡು, ಸೌಂಡ್ ಮ್ಯೂಟ್ ಮಾಡು ಕಂದ.
ಮ್ಯೂಟ್ ಮಾಡೋದು.
ಸಣ್ಣ ಮಾಡು.
ಕಾಪಿ ರೈಟ್ ಬರ್ತದ, ಮ್ಯೂಟ್ ಮಾಡು.
ಇತ್ ಕಡೆ ತಿರ್ಗಾ, ಆ ಮಂಚದ ಕಡೆ ತಿರ್ಗಿಸು. ಹ್ಞೂ, ಬಾ.
ಹ್ಞೂ ಬಾ ನೋಡು, ಕಡುಬು ಮಾಡೋದು ನೋಡು ಬಾ ಇಲ್ಲಿ ಪಾಪು.
ಕಡಗ ಇದೇ ಸಮೋಸ ಮಾಡ್ದಂಗೆ.
ನೋಡಿ, ಕಡಗ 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 ಕಡುಬು
ಕಡ್ಗಲ್ಲ ಕಡ್ಗ ಕಡಗ ಕಡಬು ಕಡಬು
ಕಡುಬು ಕಡಗ ಅಂದ್ರೆ ಕೈಲಿ ಹಾಕೊಂಡ್ರದು. ಹಾಂ,
ನಾನು ತಿಂತೀನಿ ಕಡಬಿನ.
ಆ ಪ್ರೆಸ್ ಮಾಡೋದೇ ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡ್ತಾರೆ ಅಂತ ಕೆಲವರು ಅದು ಹೆಂಗೆ ಹಿಂಗೆ ಟ್ವಿಸ್ಟ್ ಮಾಡಿಕ್ತಾರೆ ವಿಡಿಯೋಗಳು.
ಅದು ಗೆಜ್ಜೆ ಕಡುಬು, ಗೆಜ್ಜೆ ಕಡುಬು.
ಹಾಂ, ಯಾವ್ದು ಇದಕ್ಕೂ ಮಾಡ್ಬೋದು ತಾನೇ
ಅದ್ಯಾವ
ನಮ್ಮ ಅಪ್ಪ
ಡಿಸೈನು.
ಹಿಂಗೆ ಅಂತಾರೆ ಕಣಮ್ಮ.
ಮಾಡ್ತದೆ, ಫೋಟೋ ಹೊಡ್ಕೊಂಬತ್ತೀನಿ ಬಿಡ್ರಿ.
ಸ್ವೀಟ್ ಹಾಕಲ್ಲ ರಜಿ.
ಅಲ್ಲ, ಹಿಂಗಂದು ಹಿಂಗೆ ನಿಲ್ಸೋ ಥರ ಮಾಡ್ತಾರೆ ನೋಡಿ.
ಅದೇ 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 ಗೆಜ್ಜೆ ಕಡುಬು.
ಚೆನ್ನಾಗೈತೆ.
ಆದರೂ ಐಟಮ್ ಇದೆ ತಾನೇ.
ಇದ್ರೊಳಗೇನೆ ಇದೇ ಮಾಡೋದು, ಇದ್ರೊಳಗೆ ಹಿಂಗೆ ಇದನ್ನ ಮಾಡ್ತಾರೆ, ಅದು ಗೆಜ್ಜೆ ಕಡುಬು ಅಂತ ಅಲ್ಲ.
ಹ್ಞೂ
ಅದು ಕಂಠ ದಪ್ಪ ಮಾಡ್ಕೊಂತಾರೆ. ತಡಿ ನೋಡೋಣ, ಅದು ಟ್ರೈ ಮಾಡ್ತೀನಿ.
ನಮ್ಮ ಅಪ್ಪ ಮಾಡ್ತದ್ವಿ, ಫೋಟೋ ತಕೊಂಬತ್ತೀನಿ ಬಿಡು.
ಹ್ಞೂ ಪಟ್ ಪಟ್ ನಿಂಗೆ ಅಂದ್ಬಿಡ್ತಾರೆ ವಿಡಿಯೋದಲ್ಲಿ ಮಾಡ್ತಿರ್ತಾರಲ್ಲ. ನಂಗೆ ಹಂಗೆಲ್ಲ ಮಾಡೋಕ್ಕೆ ಇಷ್ಟ ಆದರೂ ಬರೋದೇ ಇಲ್ಲ. ಒಂದು ಮೂರು ಮಾಡು ದೇವ್ರ ಮುಂದೆ ಕಿಕ್ಲಿ.
ಹ್ಞೂ, ಅಲ್ಲಿ ಬಟ್ಟೆ ಕಟ್ಕೊಂಡಿದ್ದೀನಿ.
ಓ ಏನಾಗಲ್ಲ ಹೇಳು, ನಮ್ದಿರ ಹೆಂಗಿರ್ತಾರೆ ಅವೆಲ್ಲ.
ನಿಂಗೆ ಬರಲ್ಲ ಮಗನೇ.
ಹ್ಞೂ, ತೊಳ್ಕೊಂಬೋಗು, ಸಣ್ಣಗೆ ಮಾಡ್ಕೊಂಡು.
ಅಜ್ಜಿ ಬಟ್ಲು ಮಾಡಕ್ ಬರುತ್ತೆ.
ಹ್ಞೂ, ಬಟ್ಲು ಮಾಡಿವಿ.
ನಿನಗೆ ಕೊಟ್ಟಿರೋ ಹಿಟ್ಟಲ್ಲಿ ಮಾಡ್ಕೊಳ
ಎಲ್ಲಿ ಅಗಲ ಮಾಡ್ಬಿಟ್ಟು ನನಗಿಲ್ಲ.
ಇವಾಗ ನಮ್ಮ ಮುಗಿದಿದ್ರೆ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂದ್ಬಿಡೋದು.
ಪಾಪೋ, ಸುಡ್ತದೆ.
ಕೈಯೆಲ್ಲ ಒರ್ಸ್ಕೊಂಬ. ಇಲ್ಲಿ ಟವಲ್ ಐತೆ ನೋಡಿ, ಇಲ್ಲಿ ಈ ಟವಲಲ್ಲಿ ಒರ್ಸ್ಕೊ.
ಹ್ಞೂ, ನೋಡು.
ಇನ್ನೊಂದೇನು ಗೊತ್ತಾ, ಇದನ್ನ ಮತ್ತೆ ಬೇಯಿಸ್ತಾರೆ ಅಬೇಲಿ ಇಡ್ಲಿ ಪಾತ್ರೆಲಿ ಇಕ್ಕಿ.
ಅದು ಅದು ಇದು ಖಾರದ ಕಡುಬು.
ಅದಲ್ಲ, ಇದು ಮಾಡ್ತಾರೆ.
ಇಲ್ಲ ಇಲ್ಲ,
ಇದು ಬೇಯಿಸ್ತಾರ, ಎಷ್ಟು ಚೆನ್ನಾಗಿ ಇರ್ತದ.
ಹ್ಞೂ, ಈ ಶಾವಿಗೆ ಮಾಡ್ತೀರಲ್ಲ ಈಗ ನೀವು
ಹ್ಞೂ
ಇದನ್ನ ಹಿಟ್ಟನ್ನ ಬೇಯಿಸ್ಕೊಳಲ್ಲ ಅವರು, ಕಲ್ಸ್ಕೊಂಬಿಡ್ತಾರೆ.
ಹ್ಞೂ, ತಗೋ ಇದು ನೀನು ತಗೊಂಬಿಡು. ಬೈ ಇಲ್ಲಿ ಬಾ, ಇಲ್ಲಿ ಬಾ, ನಾನು ತಕ ಬಾ.
ಬೇಯಿಸಿನೂ ಮಾಡ್ಬೋದು, ಚೆನ್ನಾಗಿರ್ತದೆ.
ಅಯ್ಯೋ, ಬೈ ಇಲ್ಲಿ.
ಬಾಯಿಗೆ
ಹ್ಞೂ,
ನೀವು ಒತ್ತದ ಮ್ಯಾಲುವೆ
ಬಾಯಲ್ಲಿ ಹೇಳ್ಕೊಡ್ತೀನಿ, ಕೂತ್ಕೋ.
ಕಾದ್ರಕಂತ ಕಣ್ಣಲ್ಲಿ ಕಿತ್ಕೆ ಕಿಸ್ಕಂತದೆ.
ಇದ್ರೊಳಗೆ ಇದು ಹಾಕೊಬೇಕು, ಹಿಂಗೆ ಇಟ್ಕೊ ಹಿಂಗೆ ಕೈಯಲ್ಲಿ ಇರು, ಒಳಗೆ ಇಡಿ ಇದ್ರೊಳಗೆ.
ಲೆಪ್ಪು ಹುಷಾರು, ಚೂರೇ ಚೂರು ಹಾಕಮ್ಮ,
ಇನ್ನೊಂಚೂರು ಹಾಕು, ಹಾಕು ಇನ್ನೊಂದು ಸ್ವಲ್ಪ.
ಸಾಕು ಬಿಡು ಸಾಕು ಬಿಡು.
ಏ ಸಾಕು ಸಾಕು.
ಹ್ಞೂ ಹ್ಞೂ ಸಾಕು ಸಾಕು ಸಾಕು.
ನಮ್ಮ ಮಗಿಗೆ, ನಮ್ಮ ಮಗ ಮಾಡಿದ್ದು ಗಣಪತಿಗೆ ಕನ ಚೆನ್ನಾಗಿರ್ತದೆ.
ಇರಪ್ಪ, ಹಿಂಗೆ ಅದ್ಮು ಬೇಕು.
ಗಣಪತಿ ಅಂದ್ರೆ ಗೌರಮ್ಮ. ಇವತ್ತು ಒಬ್ಬಟ್ಟೆ ಮಾಡ್ಬೋದಾಗಿತ್ತು ಎಲ್ಲದೇ.
ವಾ ಬೇಡ ತಾಯಿ, ನಮಗೆ ಒಬ್ಬಟ್ಟೆ ಬೇಡ, ನಾವು ಮಾಡಿದ್ದೀವಿ
ಲಡ್ಡು ಮಾಡ್ಲಾ ಇದ್ರಾಗೆಲ್ಲ?
ಇಲ್ಲಿ ಇಲ್ಲಿ
ಲಡ್ಡು. ಹಂಗಲ್ಲ, ಹಂಗೆ ಪ್ರೆಸ್ ಮಾಡ್ಬೇಕು. ಅಜ್ಜಿ ಪ್ರೆಸ್ ಮಾಡ್ತದೆ ನೋಡು, ಹಂಗೆ ಪ್ರೆಸ್ ಮಾಡು.
ಅಮ್ಮ, ನಾನು ಇದ್ರಲ್ಲಿ ಸಮೋಸ ಮಾಡ್ತೀನಿ.
ಇಲ್ಲಿ ಮಾಡು, ಇಲ್ಲಿ ಮಾಡು. ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಮಾಡು.
ಇಲ್ಲಿ ನೋಡಿ, ಇಲ್ಲಿ ಮಾಡಿಲ್ಲ ಇನ್ನ.
ಲೇಪು ತೋರಿಸ್ಬೇಕು ನೀನು ಮಾಡಿರೋದು. ಈಗೆಲ್ಲ ತೋರ್ಸು, ಹಿಡ್ಕೊಂಡು ತೋರ್ಸು.
ನೋಡು, ಎಷ್ಟೊಂದು ಹಿಡಿತದೆ. ಹಂಗೆ ಹಿಂಗೆ ಮಾಡಬೇಕು.
ಸೂಪರ್.
ಅಮ್ಮ, ಸಮೋಸ ಮಾಡ್ತೀನಿ.
ಬಲಗೈಯ ಕೊಡಬೇಕು.
ಅಮ್ಮ, ಸಮೋಸ ಮಾಡ್ತೀನಿ. ಸಮೋಸ ಸಮೋಸ
ಅಲ್ಲಿ ಬೇರೆ ಕೊಟ್ಟಿದ್ದೀರೋ?
ತಿನ್ನಕ್ಕೆ ಖಂಡಿತ.
ಸಮೋಸ, ದೊಡ್ಡ ಸಮೋಸ ಮಾಡ್ತೀನಿ ನಾನು ಇದರಲ್ಲಿ.
ಮಾಡ್ಕೊ.
ನಿಧಾನ ಕಂಡ. ನೆಲಕಿಕ್ಕು.
ಇದು
ಏಯ್, ನೆಲಕ್ಕಿಕ್ಕು, ನೆಲಕ್ಕೆ.
ಸಾರು ಉಕ್ಕ್ಯದ ನೋಡ್ತೇನೆ.
ಸಣ್ಣಗೆ ಕಿರಿ ಹೇಳು, ಈಗಲೇ ಉಕ್ಕಲ್ಲ.
ತಣ್ಣಗಾಗಿರೋ ಸಮೋಸನ, ಬಿಸಿ ಬಿಸಿ ಗರ್ಮ ಸಮೋಸ,
ನೋಡು, ಒಂಚೂರು ಮಟ್ಟಕ್ಕೆ ಬಿಟ್ಕೊಂಬ. ನಾನು ಮಾಡಿ ಚೆನ್ನಾಗಿನ ಆಗಿತ್ತು ಬಿಟ್ಟು ಬಿಟ್ಟು.
ಖಾರ ಕುದೀತಾ ಇದೀನಿ.
ಬಿಸಿ ಬಿಸಿ ಗರ್ಮ ಸಮೋಸ ಬೇಕು ನನಗೆ.
ಹ್ಞೂ.
ಕೊಡಮ್ಮ.
ಏನವ?
ಬಿಸಿ ಬಿಸಿ ಗರ್ಮ ಸಮೋಸ ಬೇಕು.
ಬಿಸಿ ಬಿಸಿ ಆಯಿತು.
ತಗೊಳ, ಕೊಡು.
ಎಲ್ಲ ಐತೆ, ಬಿಸಿ ಬಿಸಿ ಗರ್ಮ.
ಹ್ಞೂ ಹ್ಞೂ.
ಹಾಗೆ ಅಲ್ವಾ?
ಇಲ್ಲ ಮಗನೇ, ಆರ್ಕೊಂಡಿದ್ರು ಚೆನ್ನಾಗಿರ್ತದೆ.
ಬಿಸಿ.
ಆರ್ಕೊಂಡ್ರು ಚೆನ್ನಾಗಿರ್ತದೆ.
ನಾನು ಗಣಪತಿ ಇಕ್ತೀನಿ ಸಮೋಸನ.
ಕೂತಿರೋದು ನೋಡಮ್ಮ ನನ್ನ ಮಗನೇ, ಎಂತ ಚೆನ್ನಾಗಿ ಕೂತವನೆ. ಪ್ಯಾಂಟ್ ಇಕ್ಕೊಂಡು ಎಲ್ಲ ಕಚ್ಚಿ ಪಂಚೆ ಉಟ್ಕೊಂಡು ಅಜ್ಜಿ ಮನೆ ಗೌರಿ ಹಬ್ಬ ಮಾಡ್ತಾದ ನಮ್ಮ ಮಗ ಅಲ್ಲ ಮಗನೇ?
ಅಮ್ಮ, ಅದನ್ನ ಗಡುಗು ಗಡುಗು ಓದ್ತದೆ ಇಲ್ವಲ್ಲ ಅಮ್ಮ.
ಬಿಡುವಲ್ಲ ಕಡುಬು. ತಡು.
ಖಾರ ಅದೇ ನೀರು ಹಾಕಿದ್ದ.
ನೀರು ಹಾಕೋದು ಬಿಟ್ಟಿದೆ.
ಅಮ್ಮಮ್ಮ, ಗಡುಗು ಓದ್ತದ್ಯಾ?
ಇಕ್ಕ ಬಾ ವರ್ಷಿತ ಇವನ.
ಅಶೋಕಣ್ಣಾರ್ ಮನೇಲಿ ಇತ್ತಲ್ವಾ? ಗಡುಗು ಓದ್ತದ ಅಶೋಕಣ್ಣಾರ್ ಮನೇಲಿ ಇತ್ತಲ್ವಾ?
ಅದು ಕರ್ಜಿಕಾಯಿ ಮಾಡೋದು.
ಇಕ್ಕೋ ನನ್ನ ಮಗನವು ಇಕ್ರವ ದೇವ್ರ ಮುಂದಕ್ಕೆ.
ಕೊಡು, ಕೊಡಮ್ಮ.
ಹ್ಞೂ, ನೀನು ಅದೇ ತಗೋ. ಹ್ಞೂ, ನೀ ಸಾಕು, ಒಂದು ಮಾಡ್ದಲ್ಲ ಸಾಕು.
ಅಮ್ಮ,
ಇದು ಅಲ್ಲೇ ಹೋಳಾಗೋಯ್ತು ವರ್ಷಿತ.
ನೀರು ಬಿಟ್ಟ.
ಹ್ಞೂ,
ಇನ್ನೊಂದು ಸ್ವಲ್ಪ.
ಬಿಡ್ಲಾ?
ಹಾಂ,
ಉಪ್ಪಿಗೆ ಒಂದು ಸ್ವಲ್ಪ ಹಾಕ್ತೆ, ಕಮ್ಮಿ ಆಯ್ತಲ್ಲ.
ಹಿಟ್ಟು ಇಷ್ಟನ ಇರೋದು?
ಚೆನ್ನಾಗದೆ,
ಈಗ ಹಾಕ್ಬೇಕು ಸರ್.
ಅದೇ.
ಚೆನ್ನಾದ? ತಿನ್ನಮ್ಮ, ಇನ್ನೊಂದು ತಿನ್ಬೇಕು ಆಯ್ತಾ?
ಚೆನ್ನಾಗಿರ್ತದ ಮಗನೇ. ತುಪ್ಪಕ್ಕೆ ಎದ್ಕೊಂಡ್ ತಿನ್ನು.
ಗಣಪತಿಗೆ ಇಷ್ಟ, ಗಣಪತಿ ಶಕ್ತಿ ಕೊಡ್ತ.
ಗಣಪತಿಗೆ ಇಷ್ಟ ಮಗನೇ.
ಗಣಪತಿ ಇದನ್ನೇ ತಿನ್ನೋದು. ಅವರಮ್ಮ ಯಾವಾಗಲೂ ಇದನ್ನೇ ಅಂತ ಮಾಡ್ಕೊಡೋದು. ಗಣಪತಿಗೆ ಬೇಜಾರೇ ಆಗಲ್ಲ.
ಲಡ್ಡು,
ಲಡ್ಡುನು ತಿನ್ನುತ್ತೆ, ಜಾಸ್ತಿ ಇದಂದ್ರೆ ಇಷ್ಟ, ಕಡುಬು ಅಂದ್ರೆ ಇಷ್ಟ ಗಣಪತಿಗೆ.
ಕಡುಬು ಅಂದ್ರೆ ಇಷ್ಟ ಅವನಿಗೆ.
ಗಣಪತಿ ಯಾವಾಗಲೂ ಹಿಡ್ಕೊಂಡೇ ಇರ್ತದೆ.
ಇಲ್ಲಿ ತುಮರಾಗ ಇಟ್ಕೊಂಡಿದ್ದೀನಿ ತುಂಬ್ತದೆ.
ಸಮೋಸ, ಸಮೋಸ.
ಸಮೋಸ ಹಾಕೋ ತಿಂತದೆ ಗಣಪತಿ.
ಏಯ್, ಕೂಗಬಾರ್ದು.
ಏಯ್, ಸಮಸ್ಯೆ ಯಾರು
ಸಮೋಸ ತಿಂತಾರೆ ಯಾರನ್ನ?
ನೋಡ್ತೀನಿ.
ಮಾಡು.
ಕಚ್ಕೊಳಲ್ಲ ಹಂಗೆ.
ಅವೇ ಕೊಚ್ತಿಲ್ಲ.
ಹಂಗೆ ಇರು, ನೋಡು.
ತ್ಯಾವ ಮಾಡ್ಕೊಳಕ್ಕಾಗಲ್ವನಮ್ಮ?
ನೋಡು ನಾನು ಮಾಡದ. ಹಾಂ, ನೋಡು, ಹಂಗೆ ನೋಡು, ಅಷ್ಟೇ. ನೋಡ್ತಾ ಏ ಶಾನಿ ಇಲ್ಲಿ ನೋಡ್ಕೊಂಬಿಡ್ತದೆ. ಎಷ್ಟು ಜನ ಮನೆಗೆ ಕಡುಬು ಮಾಡಕ್ಕೆ ಹೋಗಿದ್ದೀವಿ ಗೊತ್ತಾ ಈ ಗೌರಿ ಹಬ್ಬದಾಗೆ.
ಯಾಕೆ?
ಗಂಡು ಕರ್ಕೊಂಬತ್ತಾರೆ ಅಂತ ಅವಾಗ ಎಲ್ಲನೂ ಏನ ಗೌರಿ ಹಬ್ಬದಾಗೆ ಹಬ್ಬ ಮಾಡ್ತಿದ್ದಿದ್ದು.
ಹ್ಞೂ
ಗಂಡು ಕರ್ಕೊಂಬರಕ್ಕೆ ಕಳಿಸ್ಬೇಕು. ಯಾಕೆ ಕುಮಾರಸ್ವಾಮಿ ಕಳ್ಸಿರ್ಲ್ವಾ?
ಹ್ಞೂ
ನಾವು ನಿನಗೆ ಹಳೆ ಹಳೆ ಕಾಲದಂಗೆ ಮಾಡಿದ್ದು.
ಹ್ಞೂ.
ಇವ್ರನ್ನೂ ಅಷ್ಟೇ, ಅವತ್ತೇ ಇವ್ರಿಗೂ ಶ್ರಾವಣದಾಗೆಲ್ಲ ಮದುವೆಗಿದ್ದು.
ನಮ್ಮದು ಗೌರಿ ಹಬ್ಬದ ಟೈಮಲ್ಲಿ.
ಹ್ಞೂ.
ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಆಗಿತ್ತು. ನೈವೇದ್ಯ ಒಂದು ಇಟ್ಟಿರಲಿಲ್ಲ, ಕಡುಬು ಮಾಡೋದು ಲೇಟ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು, ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಲೇಟೇನಾಗಲಿಲ್ಲ, ಬೇಗನೆ ಮಾಡಿದ್ರು. ಅದಾದಮೇಲೆ ದೇವ್ರಿಗೆ ನೈವೇದ್ಯ ಇಟ್ಟು ಅದಾದಮೇಲೆ ನಾವೆಲ್ಲ ತಿಂದು ಜೀರಿಗೆ ಬಜ್ಜಿ ಮಾಡಿತ್ತು. ನಮ್ಮ ಯಜಮಾನ್ರಿಗೆ ಮುದ್ದೆ ಇರಬೇಕು, ಸೊ ಮುದ್ದೆನೂ ತೊಳಸ್ಕೊಟ್ಟೆ. ರೈಸು ಮತ್ತು ಹೆಸ್ರುಬೇಳೆ ಎಲ್ಲ ಮಾಡಿದ್ರು. ಸೊ ಎಲ್ಲ ತಿಂದ್ಕೊಂಡು ಇಲ್ಲಿ ನಮ್ಮ ನವ್ಯಾರ ಮನೆ ಹತ್ರ ಬಂದ್ವಿ.
ಲಿಪಿ ಗಾಬರಿ ಆಯ್ತು, ಬಾರ ಈ ಕಡೆ.
ಆಮೇಲೆ ಹತ್ತಕ್ಕೆ ಒಂದು ಇಕ್ತೀನಿ ಹತ್ತಕ್ಕೆ.
ಪಾರ್ಟಿಷನ್. ನೋ, ಚುಚ್ಚುತ್ತೆ.
ಚುಚ್ಚಿಲ್ಲ ಇದು, ಏನ್ ಚುಚ್ಚಿಲ್ಲ ಸುಮ್ಮನೆ.
ಸುಮ್ಮನಿರೋ, ಚುಚ್ಚುತ್ತೆ. ಇವೆರಡಕ್ಕೂ ಭಾಗ ಮಾಡಿಟ್ಟಿರೋದು ನೋಡು. ನೋಡು, ಇದು ಇದ್ರ ರೂಮು, ಇದು ಅದು ಅದ್ರ ರೂಮ್ಗಳು. ಆ ರೂಮು, ಇವಕ್ಕೆ ಇವ್ ರೂಮ್. ಚೆನ್ನಾಗಿ ಬಂದಿದೆ. ಲೆಪಿ ಮಂಡಿ ಊರು ಕುತ್ಕೊಂಡಿದ್ಯಲ್ಲ, ಎದ್ದೋಳು ಎದ್ದೋಳ, ಬಟ್ಟೆ ಉಜ್ಜಕ್ಕಾಯ್ತದೇನೋ, ಎದ್ದೋಳ ಮೇಲೆ ಎದ್ರೆ ಸರಿ ಈಗ ಮಗನೇ.
ಬಾ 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 ಚಮ್ಮಿ, ಈಗಳ ಇಲ್ಲಿ ಈ ಕಡೆಗೆ ನೋಡು, ಈ ಕಡೆಗೆ ನೋಡು, ನೋಡು ನೋಡು.
ಏ ಪಪ್ಪಿ, ಇಲ್ಲೋಡಿಲಿ, ಈ ಹುಂಜ ಹಿಂಗ್ ಮಾಡ್ತಿರೋದ್ಕೆ ಅಮ್ಮ ಅದ್ ಕೋಳಿ ಮೊಟ್ಟೆ ಇಕ್ತದ, ಎತ್ಕೊಳ್ಳ ಲೇ, ಹುಂಜ ಮೊಟ್ಟೆ ಇಕ್ಕಲ್ಲ ಕಣೋ ಅಂತಂದ್ರೆ ಅದಲ್ಲ, ಪಕ್ಕದ್ ಮಾಡ್ತದಲ್ಲ ಆ ಥರ ಮೊಟ್ಟೆ ಇಕ್ತೈತೆ ಅನ್ಸುತ್ತೆ, ಹೋಗಿ ಎತ್ಕೊಳ್ಳೆ ನಮ್ಮ ಅಂತಾನೆ.
ಮೊಟ್ಟೆ ಇಕ್ಕುತ್ತಾ?
ಮೊಟ್ಟೆ ಇಡಲ್ಲ.
ಯಾಕೆ?
ಯಾಕೆ ಅಂದ್ರೆ ಅದಿಕ್ಕಲ್ಲ ಅಷ್ಟೇ.
Tata, bye bye, see you.
ನವ್ಯಂಗೆ ಪಾಪ ಆಗಿತ್ತಲ್ಲ, ಹಂಗೆ ನೋಡೋಣ ಅಂತ ಹೋದೆ. ಅವಳು ಕೇಳಿದೆ ಮಂತ್ಲಿ ಮಂತ್ಲಿ ಫೋಟೋ ತೆಗಿತಾ ಇದೆಯಾ ಅಂತ. ಇಲ್ಲ ಕಣಕ್ಕ ಅಂತಂದ್ಲು. ಸೊ ಆಯಿತು ಅಂದ್ಬಿಟ್ಟು 2 ತಿಂಗಳು ಅಂತ ಹೇಳಿದ್ಲು. 2 ತಿಂಗಳದೊಂದು ಫೋಟೋ ತಕ್ಕೊಟ್ಬಿಟ್ಟು ಸುಮ್ಮನೆ ಎಲೆ ಜೋಡಿಸ್ಬಿಟ್ಟು ಫೋಟೋ ತಕ್ಕೊಟ್ಬಿಟ್ಟು ಮನೆಗೆ ಬಂದೆ. ಇನ್ನು ನಾವು ಕೂಡ ಹೊರಡಬೇಕಿತ್ತು, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಮಮ್ಮ ದುಡ್ಡು ಕೊಡ್ತು ಗೌರಿ ಹಬ್ಬದ್ದು ಅಂತ ಹೇಳ್ಬಿಟ್ಟು, ಅದೇ ದೀಪಕಲೆ ಕಂಬ ತಗೋ ಅಂತ ಹೇಳಿತ್ತಲ್ಲ, ಸೊ ಅದ್ರದ್ದು ದುಡ್ಡು ಕೊಡ್ತು, ಇಟ್ಕೋ ಅಂತ ಹೇಳ್ಬಿಟ್ಟು, ಅಂದರೆ ಅದ್ರ ಬದಲಾಗಿ ಕೊಡಿಸ್ತೀನಿ ಅಂತ ಹೇಳಿದ್ದು. ಸೊ ಹಂಗಾಗಿ ಸೀರೆನೋ ಏನೋ ಒಂದು ಗಿಫ್ಟು, ದೀಪಕಲೆ ಕಂಬ ಆದರೆ ಹೆಸ್ರಿರುತ್ತಲ್ವ ಅಂತ ಹೇಳ್ಬಿಟ್ಟು. ಇದು ನಮ್ಮಪ್ಪನ ಫೋಟೋ ಇದೆ. ಈ ಕಡೆ ಇರೋ ನಮ್ಮ ಅಜ್ಜಿ ತಾತ, ನಮ್ಮಪ್ಪವರ ಅಪ್ಪ ಮತ್ತು ಅಮ್ಮ ಅವರು. ಇನ್ನು ನಾವು ಕೂಡ ಹೊರಟ್ವಿ. ನಮ್ಮ ಅಣ್ಣವ್ರು ಬಂದಿದ್ದರು, ದೊಡ್ಡಪ್ಪ ಮತ್ತು ನಮ್ಮ ದೊಡ್ಡಪ್ಪನ ಮಗ ಅಣ್ಣ ಇಬ್ಬರು ಬಂದಿದ್ದರು ಊರಿಗೆ. ಸೊ ಅವ್ರ ಜೊತೆ ಕಾರಲ್ಲಿ ಹೊರಟ್ವಿ. ತುಮಕೂರುವರೆಗೂ ಬಿಡಿಸ್ಕೊಂಡು ಅಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ನಮ್ಮ ಲೇಪುಗೋ ಕೈಗೆ ಕೋನ ಸಿಕ್ಬಿಟ್ಟಿತ್ತು ಅವನಿಗೆ, ಮೆಹಂದಿ ಅದಂದರೆ ತುಂಬ ಇಷ್ಟ. ಏನಾದರೂ ಹಾಕೋಕ್ಕೆ ಯಾರಾದರೂ ಹಾಕ್ಸ್ಕೊಳಕ್ಕೆ ಬಂದ್ರೂ ಅಷ್ಟೇ ಅದರಲ್ಲೊಂದು ಕೊಟ್ಬಿಡ್ಬೇಕು ಅವನಿಗೆ. ಇವತ್ತು ಹಂಗೆ ಊರಲ್ಲಿ ಸಿಕ್ಕಿತ್ತು, ಅದನ್ನು ಹಿಡ್ಕೊಂಡು ಬಸ್ಸಲ್ಲೆಲ್ಲ ಹಾಕ್ಕೊತಾ ಇದ್ದ. ನಾವು ಬಸ್ ಸ್ಟ್ಯಾಂಡಿಗೆ ಇನ್ನೂ ಬಸ್ ಬಂದಿರಲ್ಲ ನೋಡಿ, ಎಲ್ಲ ಕಚಪಿಚಿ ಮಾಡಿ ದೇವ್ರದ್ದು ಇದು ಜಗನ್ನಾಥ್ ಬರ್ಕೊತಾ ಇದ್ದಾನೆ. ನಾವು ಹಂಗೂ ಎಷ್ಟೋ ಹೇಳ್ದೋ ಬೇಡ ಕಣೋ ಬೇಡ ಕಣೋ ಅಂತ ಅಂದ್ರೂ, ವೈಟ್ ಬಟ್ಟೆ ಹಾಳಾಗುತ್ತೆ, ಕಚ್ಚೆದು ಚೆನ್ನಾಗಿದೆ ಹಾಳಾಗುತ್ತೆ ಅಂದರು ನನ್ನ ಮಾತೇ ಕೇಳ್ತಿರ್ಲಿಲ್ಲ. ನಮ್ಮ ಅಪ್ಪಿ ಕಿತ್ಕೋ ಕಿತ್ಕೋ ಅಂತಾರೆ, ನಾನು ಕಿತ್ಕೊಂಡ್ರೆ ಕೊಡ್ತಿಲ್ಲ ಅವ್ನು, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು. ಇನ್ನು ನಾವು ಕೂಡ ಊರಿಗೆ ಹೊರಟ್ವಿ. ಊರ ಕಡೆ ನಮ್ಮ ಅತ್ತೆ ಮನೆಗೆ. ನಾಳೆ ಅಂದರೆ ಗಣಪತಿ ಹಬ್ಬದ ದಿನ ನಾವು ಏನು ನಾಗರು ಮಾಡಬೇಕು. ಸೊ ಅದಕ್ಕಾಗಿ ನಾವು ಹೊರಟಿದ್ದೀವಿ. ಅದು ಕೂಡ ವಿಡಿಯೋ ಅಂದರೆ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ಲೇಟಾಗಿ ವಿಶ್ ಮಾಡ್ತಿದ್ದೀನಿ. Take care, bye.